ಇನ್ನು ಮಾಂಗಲ್ಯ ಸೀರಿಯಲ್ನ ಖ್ಯಾತ ನಾಯಕಿ ನಟಿಯಾದಂಥ ಸುಚಿತ್ರ ಅವರು ಏನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಏನಾಗಿದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನೊಂದು ಕಡೆ ಮಂಗಲ್ಯ ಸೀರಿಯಲ್ ಎರಡು ಸಾವಿರದ ಐದು ನಾಲ್ಕು ಐದರಲ್ಲಿ ಬಂದಂಥ ಅದ್ಭುತವಾದ ಸೂಪರ್ ಹಿಟ್ ಸೀರಿಯಲ್ ಅಂತ ಹೇಳ್ಬೋದು. ಆ, ನಮ್ಮ ಉದಯ ಟಿ ವಿಲಿ ಇಂಥ ಅದ್ಭುತವಾದಂಥ ಸೀರಿಯಲ್ ನಾಯಕಿ ನಟಿ ಬಗ್ಗೆ ಬಂದಿದ್ದು ಅದೇ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ಮಾಂಗಲ್ಯ ಸೀರಿಯಲ್ ಆದ ನಂತರ ಒಂದು ಒಂದು ಸೀ ಒಂದು ಎರಡು ಸೀರಿಯಲ್ಗಳಲ್ಲಿ ವಟಾರ ಮತ್ತು ಕೆಲವೊಂದು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಂಡಿದ್ದು ಈಶ್ವರಿ ಎಂಬ ಉದಯ ಟಿ ವಿ ಸೀರಿಯಲ್ ಕಾಣಿಸ್ಕೊಂಡಿದ್ದು ಬಿಟ್ಟರೆ ಇನ್ನೆಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಎರಡು ಸಾವಿರದ ಆರರ ಆದ ನಂತರ ಅವರು ಕಾಣಿಸ್ಕೊಳ್ಳಿಲ್ಲ ಅಂತ ಹೇಳ್ಬೋದು. ಆದರೆ ತಮಿಳಿನಲ್ಲಿ ರಾಧಾರಮಣ ಅಂತ ಒಂದು ಸೀರಿಯಲ್ ಬರ್ತಿತ್ತು, ಅದರಲ್ಲಿ ರಮಣನ ತಾಯಿಯ ಪಾತ್ರದಲ್ಲಿ ಗುರುತಿಸ್ಕೊಂಡಿದ್ರು ಬಿಟ್ಟರೆ ಕನ್ನಡದಲ್ಲಂತೂ ಕಂಪ್ಲೀಟಾಗಿ ಎರಡು ಸಾವಿರದ ಐದರಿಂದ ಸಂಪೂರ್ಣವಾಗಿ ದೂರನೇ ಉಳ್ಕೊಂಬಿಟ್ರು ಅಂತಲೇ ಹೇಳ್ಬೋದು. ಇನ್ನು ಯಾಕಾಗಿ ಈ ಥರ ಮಾಡಿದ್ರು, ಏನಕ್ಕೆ, ಯಾವುದೇ ಅಧಿಕೃತ ಮಾಹಿತಿ ಎಲ್ಲೂ ಕೂಡ ಸಿಗಲಿಲ್ಲ ಅಂತಲೂ ಕೂಡ ಇಲ್ಲಿ ಯೋಚನೆ ಮಾಡಬೇಕಾದಂಥ ವಿಚಾರ ಅಂತ ಹೇಳ್ಬೋದು. ಏನೇ ಇರಲಿ, ನಟಿ ಸುಚಿತ್ರಾ ಅವರು ಒಟ್ಟಿಗೆ ತಮ್ಮ ಪತಿ ಯಾರು ಎಂಬುದು ಕೂಡ ಇವತ್ತಿಗೂ ಕೂಡ ಅಧಿಕೃತವಾಗಿ ತಿಳಿಸಲೇ ಇಲ್ಲ. ಆದರೆ ಒಬ್ಬ ಖ್ಯಾತ ಸಿನಿಮಾ ನಟನನ್ನು ಮದುವೆಯಾಗಿದ್ದು ಅಂತ ಸಹ ಕೆಲವರು ಹೇಳುತ್ತಾರೆ. ಆದರೆ ಸಂಪೂರ್ಣವಾಗಿ ನಮ್ಮ ಕನ್ನಡ ಸೀರಿಯಲ್ನಿಂದ ದೂರ ಉಳಿದು ಇನ್ನು ನೆನಪಾಗಿ ಮಾತ್ರ ಸುಚಿತಾ ಅವರು ಉಳಿದಿದ್ದಾರೆ.